ನಿಂಬೆಹಣ್ಣಿನ ಸಾರು ಮಾಡಲು ಮೊದಲಿಗೆ ತೊಗರಿಬೇಳೆಯನ್ನು ಒಂದು ಗ್ಲಾಸಿಗೆ ಎರಡು ಗ್ಲಾಸ್ ನೀರು ಅಳತೆ ಥರ ಚೆನ್ನಾಗಿ ನೀರು ಹಾಕಿ ಚೆನ್ನಾಗಿ ತೊಳೆದುಕೊಳ್ಳಬೇಕು. ಇವಾಗ ನಾನು ಒಂದು ಗ್ಲಾಸ್ ತೊಗರಿಬೇಳೆಗೆ ಎರಡು ಗ್ಲಾಸ್ ನೀರು ಹಾಕಿಬಿಟ್ಟು ಮೂರಿಂದ ನಾಲ್ಕು ವಿಜಿಲು ಹೊಡೆಸ್ಕೋಬೇಕು. ಅದು ಚೆನ್ನಾಗಿ ಮೆತ್ತಗಾಗಿ ಆರಲು ಬಿಡಬೇಕು. ಇವಾಗ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು ಅದೆಲ್ಲ ಚಟ್ ಚಟ್ ಅಂದ ನಂತರ ಸಣ್ಣಗಚ್ಚಿರುವ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ನಾವು ಕರಿಬೇವು ಪುಡಿ ಆದ್ರೂ ಹಾಕ್ಕೋಬೋದು, ಸ್ವಲ್ಪ ಅರಿಶಿನ, ಉಪ್ಪು. ಇವಾಗ ಒಗ್ಗರಣೆ ರೆಡಿಯಾಗಿದೆ. ಇವಾಗ ತೊಗರಿಬೇಳೆ ಚೆನ್ನಾಗಿ ಕುದ್ದು ಆರಿದೆ ಸ್ವಲ್ಪ. ಇದನ್ನು ನಾನು ಮಿಕ್ಸಿ ಮಾಡ್ಕೊತೀನಿ, ಇಲ್ಲ ನೀವು ಸ್ವಲ್ಪ ಕೈಯಲ್ಲೇ ನುಣ್ಣಗೆ ಮಾಡ್ಕೋಬೋದು. ಈ ಥರ ಮಾಡೋದ್ರಿಂದ ಚೆನ್ನಾಗಿ ನುಣ್ಣಗಾಗುತ್ತೆ. ಇವಾಗ ಇದನ್ನು ಒಗ್ಗರಣೆಗೆಲ್ಲ ಅದನ್ನು ಸೇರಿಸ್ಬಿಟ್ಟು ಅದಕ್ಕೆ ಸರಿ ಹೋಗುವಷ್ಟು ನೀರನ್ನು ಆ್ಯಡ್ ಮಾಡ್ಕೋಬೇಕು. ಫಸ್ಟಿಗೆ ಸ್ವಲ್ಪ ನೀರು ಅನಿಸುತ್ತೆ, ಬಟ್ ಆಮೇಲೆ ಕುದೀತಾ ಕುದೀತಾ ಸ್ವಲ್ಪ ಆರಿದ ನಂತರ ಸ್ವಲ್ಪ ಗಟ್ಟಿಯಾಗುತ್ತೆ. ಇವಾಗ ಇದು ಚೆನ್ನಾಗಿ ಕುದಿ ಬರಲು ಬಿಡಬೇಕು. ಸ್ವಲ್ಪ ಕುದಿ ಬಂದ ನಂತರನೂ ಕೆಳಗೆ ಕಲಿಸ್ತಾ ಇರಬೇಕು. ಮೇಲೆ ಮಾತ್ರ ನೀರು ನೀರಿರುತ್ತೆ, ಕೆಳಗೆ ಹೂರ್ಣ ಹೂರ್ಣ ಇರುತ್ತೆ, ಒತ್ತೋಗ್ಬಿಡುತ್ತೆ. ಸೊ ಚೆನ್ನಾಗಿ ಕಲಸಿ ಈ ಥರ ಚೆನ್ನಾಗಿ ಕುದಿ ಬಂದರೆ ಇವಾಗ ಚೆನ್ನಾಗಿ ಕುದಿ ಬಂದು ರೆಡಿಯಾಗಿದೆ. ಒಲೆ ಆಫ್ ಮಾಡಿದ ನಂತರ ನಮಗೆ ಎಷ್ಟು ಹುಳಿ ಬೇಕಾಗುತ್ತೆ ಅಷ್ಟು ನಿಂಬೆಹಣ್ಣಿನ ರಸ ಹಿಂಡ್ಕೊಂಡು ಚೆನ್ನಾಗಿ ಕಲಸಿದರೆ ಟೇಸ್ಟಿ ಟೇಸ್ಟಿಯಾದಂತಹ ನಿಂಬೆಹಣ್ಣಿನ ಸಾರು ರೆಡಿ ಟು ಈಟ್.